ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಮಿಸ್ಟರ್ ಹಿಸ್ಟ್ರಿ ಚಾನಲ್ಗೆ ಸ್ವಾಗತ. T twenty World Cup start ಆಗಿ ಭಾಳ ದಿನಗಳೇ ಕಳೆದವು. ಆಲ್ರೆಡಿ ಗ್ರೂಪ್ ಸ್ಟೇಜ್ ಕೂಡ ಮುಕ್ತಾಯವಾಗಿದೆ. ಈಗ ಸೂಪರ್ ಏಟ್ಸ್ ತಂಡಕ್ಕೆ ಯಾವ್ಯಾವ ಟೀಮುಗಳು ಅರ್ಹತೆ ಪಡೆದಿದ್ದಾವೆ ಎಂಬುದನ್ನು ನೋಡೋಣ ಬನ್ನಿ. ಸೂಪರ್ ಏಟ್ನಲ್ಲಿ ಎರಡು ಗ್ರೂಪ್ಗಳನ್ನಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೆಯ ಗ್ರೂಪ್ನಲ್ಲಿ ಅಫ್ಘಾನಿಸ್ತಾನ್, ಆಸ್ಟ್ರೇಲಿಯಾ, ಬಾಂಗ್ಲಾದೇಶ್, ಇಂಡಿಯಾ ಮತ್ತು ಎರಡನೆಯ ಗ್ರೂಪ್ನಲ್ಲಿ England, South Africa, U S A, West Indies.